ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಇಂದು ನಮ್ಮ ಸಾಹಿತ್ಯ ರಸಾಯನ ಇದರ 11ನೇ ಸಂಚಿಕೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದಿನ ಈ ಸಂಚಿಕೆಯಲ್ಲಿ ಕನ್ನಡದ ಮಹಾನ್ ಕವಿಗಳಲ್ಲಿ ಒಬ್ಬರಾದಂಥ ಕುವೆಂಪುರವರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಳ್ಳೋಣ ಅಂತ ಹೇಳಿ ಅವರ ಬಗ್ಗೆ ಹೇಳ್ತಾ ಅವರ ಒಂದು ಭಾವಚಿತ್ರವನ್ನು ರಚಿಸುವ ಒಂದು ಪ್ರಯತ್ನ. ಬಂಧುಗಳೇ, ಕುವೆಂಪುರವರು ಅನೇಕ ಕೃತಿಗಳನ್ನು ರಚಿಸಿದ್ದಾರೆ, ಜ್ಞಾನಪೀಠವನ್ನು ಪಡೆದಿದ್ದಾರೆ, ಅನೇಕ ಸಂದೇಶಗಳನ್ನು, ಉಪಯುಕ್ತ ಸಂದೇಶಗಳನ್ನು ನೀಡಿದ್ದಾರೆ. ಓ ನನ್ನ ಚೇತನ ಆಗು ನೀ ಅನಿಕೇತನ ಎನ್ನುವಂತಹ ಅದ್ಭುತವಾದಂಥ ಗೀತೆ ಸದಾಕಾಲದಲ್ಲೂ ಕೂಡ ಹಚ್ಚ ಹಸುರಾಗಿ ಕನ್ನಡಿಗರ ಮನ ಮನದಲ್ಲಿ ಉಳಿದಂತಹ ಗೀತೆ. ಈ ರೀತಿಯಲ್ಲಿ ಹಲವಾರು ಸಂದೇಶಗಳನ್ನು, ಪ್ರೇರಣೆ ನೀಡುವಂತಹ, ಸ್ಫೂರ್ತಿ ನೀಡುವಂತಹ ಸಂದೇಶಗಳನ್ನು ಕತೆ ಕವನಗಳಲ್ಲಿ ಕಟ್ಟಿಕೊಟ್ಟಿದ್ದಾರೆ ಕುವೆಂಪುರವರು. ಮಲೆನಾಡ ಚಿತ್ರಣವಂತೂ ವಿವರಿಸುವುದು ಕಣ್ಣಿಗೆ ಕಟ್ಟುವಂತೆ ಅವರು ತಮ್ಮ ಕತೆ ಕವನಗಳಲ್ಲಿ ವರ್ಣಿಸಿದ್ದಾರೆ. ಕುವೆಂಪುರವರ ಬಗ್ಗೆ ಹೇಳ್ತಾ ಹೋದಷ್ಟು ಭಾಳಷ್ಟು ಇದೆ. ಇಂದು ಕುವೆಂಪುರವರ ಬಗ್ಗೆ ಯಥಾರೀತಿ ನಾವು ಯಾವ ರೀತಿಯಲ್ಲಿ ಒಂದು ವ್ಯಕ್ತಿ ಅಥವಾ ಒಂದು ವಿಷಯವನ್ನು ತೆಕ್ಕೊಂಡಾಗ ಅದನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಪ್ರತಿ ಪದದ ಪ್ರಾರಂಭದಲ್ಲಿ ಒಂದೇ ಅಕ್ಷರ ಇರಬೇಕು, ಆ ರೀತಿಯಲ್ಲಿ ನಾವು ಜೋಡಣೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇಂದು ಕೂಡ ಕುವೆಂಪುರವರ ಬಗ್ಗೆ ಒಂದು ಕಕಾರದಿಂದ ಪ್ರಾರಂಭವಾಗುವಂತಹ ಕವನ ಅದನ್ನು ರಚಿಸುವ ಒಂದು ಪ್ರಯತ್ನ. ಇದು ನಮ್ಮ ಕನ್ನಡದ ಕವಿ ಕುವೆಂಪುರವರಿಗೆ ಅರ್ಪಿಸುವಂತಹ ಒಂದು ಚಿಕ್ಕ ಕವನ. ಕುವೆಂಪು ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯವೆಂದು ಕನ್ನಡಿಗರಲ್ಲಿ ಕೆಚ್ಚು ತುಂಬಿ ಕಿಚ್ಚು ಹಚ್ಚಿದ ಕನ್ನಡದ ಕವಿಪುಂಗವ ಕುವೆಂಪು. ಕಸ್ತೂರಿ ಕನ್ನಡದಲ್ಲಿ, ಕಸ್ತೂರಿ ಕನ್ನಡದಲ್ಲಿ ಕಥೆ ಕವನ ಕಾವ್ಯಗಳ ಕಾಲುವೆ ಹರಿಸಿದ ಕವಿರಾಜ ಕುವೆಂಪು. ಕಸ್ತೂರಿ ಕನ್ನಡದಲ್ಲಿ ಕಥೆ ಕವನ ಕಾವ್ಯಗಳ ಕಾಲುವೆ ಹರಿಸಿದ ಕವಿರಾಜ ಕುವೆಂಪು. ಕನ್ನಡದ ಕಂಟಕ ಸ್ಥಿತಿಯಲ್ಲಿ ಕಂಗೆಡದೆ ಕನ್ನಡಕ್ಕೆ ಕಟಿಬದ್ಧರಾಗಿ ಕಂಕಣ ತೊಟ್ಟು ಕನ್ನಡಮ್ಮನ ಸೇವೆಯನ್ನು ಕಡೆಗಣಿಸದಿರಿ ಎಂದು ಕಟ್ಟೆಚ್ಚರ ಕಹಳೆಯೂದಿದ ಕುವೆಂಪು. ಕನ್ನಡ ನಾಡಿನ ಕಂಗೊಳಿಪ ಕಾನನ ಕಾಂತಾರ ಕವಲು ಕವಲಿನ ಕಣಜ ಕಾಲುವೆಗಳನ್ನು ಕಣ್ಣಿಗೆ ಕಟ್ಟುವಂತೆ ಕನ್ನಡಿ ಹಿಡಿದು ಕವನ ಕತೆಗಳಲ್ಲಿ ಕಟ್ಟಿಕೊಟ್ಟ ಕುವೆಂಪು. ಕೋಗಿಲೆ ಕಾಜಾಣ ಕೆಂಬೂತ ಕಾಡು ಹಕ್ಕಿಗಳ ಕೌತುಕದ ಬದುಕನ್ನು ಕತೆ ಕವನಗಳಲ್ಲಿ ಕುತೂಹಲಕರವಾಗಿ ಕಾಣಿಸಿದರು ಕುವೆಂಪು. ಕುಪ್ಪಳ್ಳಿಯ ಕುವೆಂಪು, ನಮ್ಮ ಕನ್ನಡದ ಕವಿ ಪುಂಗವ ಕುವೆಂಪು. ಬಂಧುಗಳೇ, ಇದುವರೆಗೂ ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾದಂಥ ಕುವೆಂಪು ಅವರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಳ್ಳೋದಕ್ಕೆ ಒಂದು ಅವಕಾಶ ಆಯಿತು. ಮತ್ತೆ ಹೊಸ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.